ನಮಸ್ಕಾರ ವೀಕ್ಷಕರೇ ಸುಖ ಶಾಂತಿ ನೆಮ್ಮದಿಯುಕ್ತ ಬದುಕು ಮನುಷ್ಯ ಜನ್ಮದ ಸಾರ್ಥಕತೆ ಅಂತಾರೆ ಆದ್ರೆ ಏನ್ ಮಾಡೋದು ಜನ್ಮ ಜನ್ಮಾಂತರಗಳಿಂದ ನಾವು ಮಾಡಿದ ಪಾಪ ಕರ್ಮಗಳಿಂದಾಗಿ ಸಮಸ್ಯೆ ಅನ್ನೋದು ನಮ್ಮನ್ನ ಬೆನ್ ಹತ್ತದ ಬೇತಾಳದ ಹಾಗೆ ಕಾಡ್ತಾನೆ ಇರುತ್ತೆ ಇನ್ನು ಒಂದು ವ್ಯಾಪಾರ ಮಾಡೋಣ ಅಂತ ಹೊರಟ್ರೆ ಬರೀ ಲಾಸೇ ಲಾಸು ಮನೆ ಕಟ್ಟಣ ಅಂತ ಹೊರಟ್ರೆ ನೂರೆಂಟು ಅಡ್ಡಿ ಆತಂಕ ಮಕ್ಕಳ ವಿದ್ಯೆ ಸಂತಾನ ಆರೋಗ್ಯ ರಾಜಕೀಯ ವ್ಯವಸಾಯ ಗಂಡ ಹೆಂಡತಿಯಲ್ಲಿ ವಿರಸ ಉದ್ಯೋಗ ಶತ್ರು ಕಾಟ ಕೋರ್ಟು ಮನೆಯಲ್ಲಿ ಅಶಾಂತಿ ಹೀಗೆ ಒಂದ ಎರಡ ಮನುಷ್ಯ ಜನ್ಮ ಅಂದ್ರೆ ಯಾಕಾದ್ರೂ ಬೇಕಪ್ಪ ಅನ್ಸ್ಬಿಡತ್ತೆ ಆದ್ರೆ ಹಾಗಂತ ನಾವು ಬದುಕನ್ನ ನಿರಾಕರಿಸೋಕೆ ಆಗಲ್ಲ ಅಲ್ಲ ಹಾಗಾದ್ರೆ ಸಮಸ್ಯೆಗಳೇ ಇಲ್ದಿರೋ ವಸ್ತುನ ಕಂಡ್ಕೊಳ್ಳೋದು ಹೇಗೆ ಅಂತ ನೀವು ಯೋಚಿಸ್ತಾ ಇದ್ದೀರಾ ಇಲ್ಲ ಇನ್ಮೇಲೆ ನೀವು ಹೀಗೆಲ್ಲ ಯೋಚಿಸೋ ಅಗತ್ಯನೇ ಇಲ್ಲ ಆಶ್ಚರ್ಯ ಪಡ್ತಾ ಇದ್ದೀರಾ ಹೌದು ಇವರು ನಿಮ್ಮ ಜಾತಕ ಹಸ್ತರಿಕೆ ಭಾವಚಿತ್ರ ಹೆಬ್ಬೆಟ್ಟಿನ ಗುರುತನ ನೋಡಿ ಇನ್ನೂ ಯಾವುದೇ ಕಠಿಣ ಸಮಸ್ಯೆಗಳಿದ್ದರೂ ಕೊಳ್ಳೆಗಾಲದ ಪುಳ್ಳ ಚೌಡಿದೇವಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ